Hi everyone, ಎಲ್ಲರೂ ಹೇಗಿದ್ದೀರಾ? Welcome back to our YouTube channel. ಇವತ್ತು ವೆಡ್ನೆಸ್ಡೇ. ಏನು ಇವತ್ತು ಸ್ಪೆಷಲ್ ಅಂತಂದರೆ, ಇವತ್ತು ಬುಗುತ್ಕಳಿಗೆ ಹೋಗಬೇಕು ಅಂತ ಎಲ್ಲ ರೆಡಿಯಾಗಿದ್ದೀವಿ, ಹೋಗ್ಬೇಕು ಇವಾಗ. ನಾವು ಬುಗುತ್ಕಳಿಗೆ ಬೆಳಗ್ಗೆ ನಾನು ಮತ್ತು ಶ್ರೀನಿವಾಸ್ ಅವ್ರು ಇಬ್ಬರು ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು. ಆದರೆ ಇವಾಗ ಅವರು ಆಟೋ ತೊಗೊಂಡು ಬರ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು, ಸಿಂಚು, ಮಿಂಚು, ನಮ್ಮ ಅತ್ತೆ, ತೇಜು ಎಲ್ಲ ಹೊರಡೋಣ ಅಂತ ರೆಡಿಯಾಗಿದ್ದೀವಿ. ಸ್ವಲ್ಪ ಇನ್ನೊಂದು ಬೇಗ ಹೋಗ್ಬೇಕಾಗಿತ್ತು, ಸ್ವಲ್ಪ ಟೈಮ್ ಆಗೋಗಿದೆ. ಇವಾಗ ಹೊರಟಿದ್ದೀವಿ. ಬುಗುತ್ಕಳಿಗೆ ಹೋಗಿ ಏನು ಮಾಡ್ತೀವಿ, ಹೇಗಿರುತ್ತೆ ಲಾಗ್ ಅಂತ ಎಂಡ್ವರೆಗೂ ನೋಡಿ ಗೊತ್ತಾಗುತ್ತೆ.
ಅದೇ ಕೆಲಸ ಹೊಡೆದ, ಏನ್ ಕೆಲಸ ಮಾಡಕ? ಹೋಗು ಎದ್ದು.
ಏನಕ್ಕಮ್ಮ?
ಅದೇ ಹಂಗ್ ಸಣ್ಣ ಸಣ್ಣ ಫೋಟೋ ಹೊಡ್ದೆ. ಲಾಭ.
ಶ್ರೀನಿವಾಸ್ ಅವ್ರು ಇವಾಗ ಬಂದವರೇ, ಇವಾಗ ಹೋಗ್ಬೇಕು. ನಮ್ಮಮ್ಮ ಫೋನ್ ನೋಡ್ತವ್ರೆ, ಸನಮ್ಮ ಅವ್ರು ಬೈತವ್ರೆ ನಮಗೆ. ಸನಮ್ಮ ಮಿಂಚು ಮುಂದೆ ಬಾ. ಮಿಂಚು ಹಿಂಗೆ ರೆಡಿ ಆಗೋಳೆ ಟೆಂಪಲ್ಗೆ, ಫ್ಯಾಷನ್ ಲೇಡಿ ಟೆಂಪಲ್ಗೆ. ಅವಳು ಔಟ್ಫಿಟ್ ನೋಡಿ ಯಾವ ಥರ ಐತೆ ಅಂತ. ತೇಜನ್ ತೋರಿಸ್ತೀನಿ ರೀ. ತೇಜ್ ಅವರು ಇದೇನು ಒಬ್ಬಿಟ್ಟ ಒಬ್ಬಿಟ್ಟಿಗೆ ಹೂವನ್ನ ತಿರಿತವಳೆ.
ಒಬ್ಬಟ್ಟು ಗೂರ್ಣ.
ನಮ್ಮತ್ತೆ ರೆಡಿ ಆಗ್ತವ್ರೆ, ಹಾಗಾಗಿ ಇವಳೆ ತಿರಿತವಳೆ. ಒಬ್ಬಿಟ್ಟು ಏನಕ್ಕೆ ಮಾಡ್ತಿರೋದು ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡ್ತಿರೋದು. ಎಸ್,
ಶಶಿ.
ನಿನ್ನೆ ಲಾಗ್ ಮಾಡ್ತೀನಿ ಅಳಮ್ಮ. ಅವಾಗಿಂದ ಬರೀ ಫೋ ನಾನು ವೀಡಿಯೋ ಮಾಡ್ತಿರೋದು, ನಮ್ಮಮ್ಮ ಫೋಟೋ ಅಂತ ಅನ್ಕೊಬಿಟ್ಟವ್ರೆ ಅಲ್ವಮ್ಮ? ಫೋಟೋಲೆ ಲಾಗು.
ಲಾಭ ಗೀಬ ಹೋಗು, ನಾ ತಲೆನೇ ಬಚ್ಚಿಲ್ಲ, ಸುಮ್ ಕುಂತಿದ್ದೀನಿ.
ಆಯ್ತು ಆಯ್ತು. ನಾವೆಲ್ಲ ರೆಡಿಯಾಗಿ ಕೂತಿದ್ದೀವಿ, ರೆಡಿಯಾಗಿ ಕೂತಿದ್ದೀವಿ. ಮತ್ತೆ ಸಿಂಚು ರೆಡಿ ಆಗ್ತವ್ರೆ. ಟೈಮ್ ಸ್ವಲ್ಪ ಲೇಟ್ ಐತಿ, ಹೋಗ್ಬೇಕು. ಅವ್ರು ಬಂದ್ಮೇಲೆ ಹೊರಡ್ಬೇಕು.
ತೇಜು.
ನಾಳೆ ಎಲ್ಲ ಕಡೆ ಗೃಹಪ್ರವೇಶ ಅಲ್ವಾ ಸುಮಾರು.
ಚಶು ಚಶುಗ್ ನಿದ್ದೆ ಬಂದು ಹೆಂಗ್ ಹೊರ್ತವನೆ.
ಫ್ರೆಂಡ್ಸ್ ಮಾಡ್ತಾರ.
ಇರು ಇರು. ಓ ಭಾರತ ಮಾತೆ. ಇಂಡಿಪೆಂಡೆನ್ಸ್ ಡೇ ರೆಡಿ ಮಾಡಿರುತ್ತೆಲ್ಲ.
ಮತ್ತೆ ಹಿಂಗ್ ಹೋಯ್ತಾರೆ ಎಲ್ಲರೂ.
ಹ್ಮ್ ಇವಾಗ ತಾನೇ ಬಂದು ರೀಚ್ ಆಗಿದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ ಟೆಂಪಲ್ ಒಳಗಡೆ. ಅಲ್ಲೇನೋ ಜಾತ್ರೆ ಬೇರೆ ನಡೀತಾ ಇದೆ ಇವತ್ತು, ತೋರಿಸ್ತೀನಿ ನಂಗೆ ನೋಡಿ.
ವ್ಲಾಗ್ನ ಎಂಡ್ವರೆಗೂ ನೋಡಿದೆ.
ಹ್ಮ್ ಹೌದು.
ಮಾತ್ರ ಬರೋದೇನೋ ಅನ್ಸುತ್ತೆ ದೇವ್ರು.
ನೋಡಿ ಫ್ರೆಂಡ್ಸ್, ಪಟಾಕಿ ಎಲ್ಲ ಹೊಡಿತಾ ಇದ್ದಾರೆ.
ದೇವಸ್ಥಾನದ ಹೊರಗಡೆ ದೇವ್ರದ್ದು ಮೆರವಣಿಗೆ ಮಾಡ್ತಾಯಿದ್ರು, ಹಾಗಾಗಿ ಹೊರಗಡೆ ತುಂಬ ಜನ ರಶ್ ಇದ್ದರು. ಒಳಗಡೆ ಅಷ್ಟೊಂದು ಜನ ಇರಲಿಲ್ಲ. ನಮ್ಗೆ ಬೇಗ ದರ್ಶನ ಕೂಡ ಆಯಿತು. ಈ ದೇವಸ್ಥಾನಕ್ಕೆ ಅವಾಗವಾಗ ಹೋಗ್ತಾ ಇರ್ತೀವಿ, ಆದರೆ ಈ ಥರ ಜಾತ್ರೆ ಟೈಮಲ್ಲಿ ಪಟಾಕಿ ಎಲ್ಲ ಹೊಡೆಯೋ ಟೈಮಲ್ಲಿ ನಾವು ಯಾವತ್ತೂ ಹೋಗಿರಲಿಲ್ಲ. ಇದೇ ಫಸ್ಟ್ ಟೈಮ್ ಹೋಗಿ ನೋಡಿದ್ದು. ಪಾಪು ಭಯ ಪಡ್ತಾನೆ ಅಂತ ಅಂದ್ಕೊಂಡ್ವಿ, ಆದರೆ ಅವನೇನು ಭಯ ಪಟ್ಕೊಂಡಿಲ್ಲ, ಆರಾಮಾಗಿ ಆಟಾಡ್ಕೊಂಡಿದ್ದ.
ನೋಡಿ, ಜಾತ್ರೆಲೆಲ್ಲ ಈ ಥರ ಎಲ್ಲ.
ಹ್ಮ್ ನೋಡಿ, ಇವತ್ತು ಭುಗತಗಳ್ಳಿ ಜಾತ್ರೆ. ಜಾತ್ರೆ ಈ ಥರ ಎಲ್ಲ ಸ್ಟಾಲ್ ಹಾಕಿದ್ದಾರೆ, ನೋಡ್ಬೋದು ನೋಡಿ. ಫುಲ್ ಪಟಾಕಿ ಗಿಟಾಕಿ ಎಲ್ಲ ಹೊಡೆದ್ರು. ನಾವು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಇವಾಗ ಹೊರಡ್ಬೇಕು. ಅಲ್ಲಿ ಹೋಯ್ತವ್ರು ನೋಡಿ ಅವರು. ಅಲ್ಲಿ ಬೇಡ ಅಂದ್ರೆ ಅದನ್ನೇ ತಗೋತವ್ರೆ.
ಬಲೂನ್ ಬೇಡ ಅಂತಂದರೂ ತೊಗೊಂಡು ಬಂದರು. ಆದರೆ ಈ ಬಲೂನ್ ಮನೆಗೆ ಬರೋಷ್ಟರಲ್ಲೇ ಒಡೆದೋಗಿತ್ತು. ಅದಕ್ಕಿಂತ ಈ ಆಟ ಸಾಮಾನು ತೊಗೊಂಡಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು.
ತಮ್ಮ
ಆಟ ಸಾಮಾನ್ ತಗೊಳಕ್ಕೆ
ತೋರ್ಸು ಎಂತಂದ.
ಒಂದು ಸ್ಕೂಟರ್ ತಗೊಂಡಿದ್ದೀನಿ, ಹಿಂಗ್ ಮಾಡೋದು.
ಎರಡೇ ದಿನ ಚಚ್ಚಾಕ್ಬಿಡ್ತಾನೆ ಅಷ್ಟೇ ಅವನು.
ಇನ್ನೊಂದು ಇದು ಹುಡುಗಿ ಬೊಂಬೆ ತಗೊಂಡಿದ್ದೀನಿ.
ಹುಡುಗಿ ಬೊಂಬೆ ಏನಕ್ಕಮ್ಮ ಅವನಿಗೆ?
ಇಷ್ಟ್ ಚೆನ್ನಾಗೈತೆ ನೋಡು.
ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟಿದ್ವಿ. ನನ್ನ ಚಾನಲ್ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until take care, tata, bye bye.